ಆನೇಕಲ್ ತಾಲೂಕು ಆರೋಗ್ಯ ಇಲಾಖೆ ಸಿಬ್ಬಂದಿ ಗೋಳು, ವೇತನವಿಲ್ಲದೆ ಡಿ ಗ್ರೂಪ್ ನೌಕರರ ಪರದಾಟ. ಅವರು ಹೊಟ್ಟೆಪಾಡಿಗಾಗಿ ಆರೋಗ್ಯ ಇಲಾಖೆಯಲ್ಲಿ ಹೊರ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರುವ ನೌಕರರು. ಬರುವ ಅಲ್ಪ ಸ್ವಲ್ಪ ಸಂಬಳದಲ್ಲೇ ಕುಟುಂಬ ನಿರ್ವಹಣೆ ಮಾಡುವ ಸಿಬ್ಬಂದಿ. ಆದರೆ ಕಳೆದ ಮೂರು ತಿಂಗಳಿನಿಂದ ವೇತನ ಬಾರದೆ ಕುಟುಂಬ ನಿರ್ವಹಣೆಗಾಗಿ ಹೆಣಗಾಡುತ್ತಿದ್ದಾರೆ. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ಎಲ್ಲರದು ಅದೇ ಪ್ರಾಬ್ಲಮ್ಮು. ಪೇಮೆಂಟ್ ಕೇಳಿದಾಗೆಲ್ಲ ಸತಾಯಿಸ್ತಾನೆ ಇರ್ತಾರೆ. ಮತ್ತೆ ಕೇಳಿದರೆ ಇವಾಗ ಹಾಕ್ತೀವಿ, ಅವಾಗ ಹಾಕ್ತೀವಿ ಅಂತ ಎಲ್ಲರೂ ಹೇಳ್ತಾರೆ. ಎಲ್ಲರಿಗೂ ನಾವು ಇನ್ಫಾರ್ಮೇಷನ್ ಕೊಡ್ತಾನೆ ಇರ್ತೀರಿ, ಹೆಡ್ ಮೇಡಮ್ಗೂ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಡ್ತೀರಿ. ಆದರೂ ಅವ್ರು ಯಾರೂ ತಲೆಗೆ ಹಾಕ್ಕೊತ ಇಲ್ಲ. ಮತ್ತು ಪಿ ಎಫ್ ಒಂದು ವರ್ಷದಿಂದ ಆಗ್ತಾಯಿಲ್ಲ. ಕೇಳಿದ್ರೆ ಇವತ್ತು ಹಾಕ್ತಾರೆ, ನಾಳೆ ಹಾಕ್ತಾರೆ ಅಂತಲೇ ಹೇಳಿದ್ದಾರೆ. ಕಾಂಟ್ರಾಕ್ಟ್ ಅವ್ರದ್ದು ಮುಗ್ತಾ ಬ ಮುಗಿತಾ ಬಂದೈತೆ. ಅದಕ್ಕೆ ನಾವು ಇವತ್ತು ಎಲ್ಲರೂ ಕುತ್ಕೊಂಡೇ ಇದ್ದೀವಿ. ನಮ್ಮ ಪೇಮೆಂಟು ಪಿ ಎಫ್ ಸೆಟ್ಲ್ ಆಗಬೇಕು.
ನಾವೊಂದು ಎಂಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ ಇಲ್ಲಿ. ಯಾವಾಗಲೂ ಇದೇ ಸಮಸ್ಯೆನೇ, ಕಾಂಟ್ರಾಕ್ಟ್ಸ್ ಅಂದ್ರೋರಿಂದ ಇದೇ ಸಮಸ್ಯೆನೇ ನಮಗೆ. ಯಾವಾಗೂ ಪೇಮೆಂಟ್ ಲೇಟ್ ಲೇಟ್ ಲೇಟಾಗಿ ಮಾಡ್ತಾ ಇರ್ತಾರೆ. ಮೂರು ತಿಂಗ್ಳಿಗೊಂದ್ಸತಿ, ನಾಲ್ಕು ತಿಂಗ್ಳಿಗೊಂದ್ಸತಿ ಎಲ್ಲ ಮಾಡ್ತಾ ಇರ್ತಾರೆ. ಆದ್ದರಿಂದ ನಮ್ಗೆ ತುಂಬ ಸಮಸ್ಯೆ ಆಗುತ್ತೆ. ಹಂಗಾಗಿ ನಮ್ಗೆ ಇವಾಗ್ಲೂ ನೆನ್ನೆ ಕೊಡ್ತೀನಿ, ಮೊನ್ನೆ ಕೊಡ್ತೀನಿ ಅಂದರು ಪೇಮೆಂಟ್ಗಳು ಇನ್ನೂ ಕೊಟ್ಟಿಲ್ಲ. ಪೇಮೆಂಟ್ ಯಾರೂ ಕೊಡೋ ಇದರಲ್ಲಿಲ್ಲ. ಈ ಇವಾಗ ಮೂರು ತಿಂಗಳು ಪೆಂಡಿಂಗ್ ಇತ್ತು, ಮೊನ್ನೆ ಒಂದು ತಿಂಗ್ಳದ್ದು ಹಾಕಿದ್ರು.
ಎಷ್ಟು ತಿಂಗಳು ಬರಬೇಕಮ್ಮ?
ಇವತ್ತು ಹಾಕ್ತೀವಿ ಇನ್ನು ಎರಡು ತಿಂಗ್ಳದ್ದು ಅಂತ ಹೇಳಿದ್ರು, ಇನ್ನೂ ಹಾಕೇ ಇಲ್ಲ. ನೆನ್ನೆನೂ ಹಾಕ್ತೀನಿ ಅಂದರು, ನೆನ್ನೆನೂ ಹಾಕಿಲ್ಲ ಪೇಮೆಂಟು.
ಯಾವ ಏಜೆನ್ಸಿಗಮ್ಮ?
Poojaiah security service.
ಇವಾಗ ಅವ್ರು ಏನು ಹೇಳ್ತಿದ್ದಾರೆ?
ಅವರು ಸಂಜೆ ಸಂಜೆ ಸಂಜೆ, ನಾಳೆ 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 ಹಿಂಗೆ ಹೇಳ್ತಾ ಇರ್ತಾರೆ ಕತೆಗಳು.
ಅಮ್ಮ, ಸ್ಯಾಲ್ರಿ ಎಷ್ಟಿದೆ ಈಗ ಗ್ರೂಪ್ ಡಿ ಅವ್ರಿಗೆ?
ನಮ್ಮ ಗ್ರೂಪ್ ಡಿಸ್ಗೆ ಹನ್ನೆರಡು ಸಾವಿರದ ನಾನ್ನೂರ ಹನ್ನೆ ಇಪ್ಪ ನಲ್ವತ್ತೆರಡು ರೂಪಾಯಿ ಇದೆ ಸರ್.
ಅಂದರೆ ಎಲ್ಲರಿಗೂ ಒಂದೇ ಸ್ಯಾಲ್ರಿನೇ ಇಲ್ಲ ಬೇರೆ ಥರ ಇದೆಯಾ?
ಇಲ್ಲ, ನಮ್ಮ ಗ್ರೂಪ್ ಡಿಸ್ ಬೇರೆ ಇದ್ದೀವಿ, ನಾನ್ ಕ್ಲಿನಿಕ್ ಅವ್ರು ಬೇರೆ ಇದ್ದಾರೆ.
ನಾನ್ ಕ್ಲಿನಿಕ್ ಎಷ್ಟು?
ನಾನು ಕ್ಲಿನಿಕ್ ಅವ್ರಿಗೆ ಹದಿನಾರು ಸಾವಿರದ ನಾನ್ನೂರ ನಲ್ವತ್ತೆರಡು ರೂಪಾಯಿ.
ಹಾಂ, ಹದಿನಾರು ಸಾವಿರ ನಿಮ್ಮ ಅಕೌಂಟ್ಗೆ ನೇರವಾಗಿ ಬರುತ್ತಾ?
ಹಾಂ, ನಮ್ಮ ಅಕೌಂಟಿಗೆ ಬರುತ್ತೆ ಸರ್.
ಅದರಿಂದ ಯಾರಿಗಾರು ಕೊಡೋವಂಥದ್ದು ಏನೋ ಇದೆಯಾ?
ಕೊಡ್ಬೇಕು ಸರ್ ನಾವು.
ಎಷ್ಟು ಕೊಡ್ಬೇಕಮ್ಮ?
ಗ್ರೂಪ್ ಡಿಸ್ ಅವರು ಗ್ರೂಪ್ ಡಿಸ್ ಅವರು ಹನ್ನೆ ಎರಡು ಸಾವಿರ ಕೊಡ್ತೀವಿ ಸರ್. ನಾನ್ ಕ್ಲಿನಿಕ್ ಅವ್ರು ನಾಲ್ಕು ಸಾವಿರ ಕೊಡ್ತಾರೆ.
ಯಾಕಮ್ಮ?
ಅದು ನಮ್ಮ ಕೊಡ್ಬೇಕು ಸರ್ ನಾವು ಕಾಂಟ್ರಾಕ್ಟ್ ಅವ್ರಿಗೆ.
ನೀವೇನಾದ್ರು ಅವ್ರಿಗೆ ಸಿಗ್ನೇಚರ್ಸ್ ಏನಾದ್ರು ಮಾಡಿದ್ರ ಬಾಂಡಲ್ಲಿ?
ಇಲ್ಲ ಸರ್, ಆ ಥರ ಎಲ್ಲ ಏನೂ ಮಾಡಿಲ್ಲ ನಾವು.
ಹಾಂ, ಪ್ರತಿ ವರ್ಷ ಪ್ರತಿ ತಿಂಗಳು ಇದೇ ಥರ ಮಾಡ್ತಾ ಇದ್ದೀರಾ?
ಹಾಂ, ನಾವು ತಿಂಗಳು ತಿಂಗಳು ಕೊಡಲ್ಲ ಸರ್, ಮೂರು ತಿಂಗಳು ಒಂದು ಸತಿ ಕೊಡ್ತಾರೆ, ನಾವು ಅವಾಗ ಕೊಡಬೇಕು.
ಹಾಂ, ಇವಾಗ ಇವಾಗ ಇನ್ನು ಇವಾಗ ಅವ್ರಿಗೆ ಇನ್ಫಾರ್ಮೇಷನ್ ಮಾಡಿದ್ದೀರಾ ಇಲ್ವಾ?
ಹ್ಞೂ ಮೇಡಮ್ನವ್ರಿಗೆ ಎಲ್ರಿಗೂ ಬೆಳಗ್ಗೆಯಿಂದ ಹೇಳಿ ಸರ್, ಮೊನ್ನೆನೇ ಹೇಳಿದ್ವಿ ಸರ್, ಮೇಡಮ್ ನಾವು ಕೆಲಸ ಮಾಡಲ್ಲ, ಎರಡು ಒಂದು ದಿನ ಕುತ್ಕೊತೀವಿ ಅಂತ ಹೇಳಿ.
ಈಗ ಇಲ್ಲಿ ಎಚ್ ಆರ್ ಇದ್ದಾರಾ?
ಹಾಂ, ಇದ್ದಾರೆ ಸರ್, ಜಿಯೋ ಮೇಡಮು, ನಳಿನಿ ಮೇಡಮ್ ಎಲ್ಲ ಇದ್ದಾರೆ.
ಹಾಂ ಹಾಂ.